ಇಂದು ರಾಹುಗ್ರಸ್ತ ಚಂದ್ರಗ್ರಹಣ. ಭಕ್ತರಿಗೆ ಚಂದ್ರಗ್ರಹಣದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ ಡಾ ವೇದಬ್ರಹ್ಮ ರಾಘವೇಂದ್ರ ಪುರೋಹಿತರು, ಸಂಸ್ಥಾಪಕ ಅಧ್ಯಕ್ಷರು, ತ್ರಿಶೂಲಂ ಧಾರ್ಮಿಕ ಸಾಮಾಜಿಕ ಸೇವಾ ಸಂಸ್ಥೆ.
ಭಾದ್ರಪದ ಮಾಸ ಶುಕ್ಲ ಪಕ್ಷ ಪೌರ್ಣಿಮೆ, ಇಂದು ಹುಣ್ಣಿಮೆ ಬಂದಿರತಕ್ಕಂಥ ಚಂದ್ರಗ್ರಹಣ ಬಹಳ ತುಂಬಾ ಶಕ್ತಿಶಾಲಿಯಾಗಿ ಒಂದು ಗ್ರಹಣ ಇವತ್ತು ಬಂದಿರತಕ್ಕಂಥದ್ದು. ಏನ್ ಗ್ರಹಣ, ಏಳನೇ ತಾರೀಕು ಭಾನುವಾರ ರಾತ್ರಿ ಚಂದ್ರನಿಗೆ ವಿಶೇಷವಾಗಿ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ಖಗ್ರಾಸ್ತ ರಾಹುಗ್ರಸ್ತ ಚಂದ್ರಗ್ರಹಣ. ಈ ಒಂದು ಚಂದ್ರಗ್ರಹಣ ಬಹಳ ಶಕ್ತಿಯಾಗಿರ್ತಕ್ಕಂತಹದ್ದು. ಯಾಕಂದ್ರೆ ಹುಣ್ಣಿಮೆ ದಿನ ಯಾವ ಗ್ರಹಣ ಬರುತ್ತೆ ಅದು ಬಹಳ ಮನುಷ್ಯನಿಗೆ ಬಹಳ ಪ್ರಭಾವ ಬೀರ್ತಕ್ಕಂಥ ಗ್ರಹಣ ಇದಾಗಿರ್ತಕ್ಕಂಥದ್ದು. ಈ ಒಂದು ಗ್ರಹಣ ಇವತ್ತು ಪ್ರಾರಂಭ ಆಗ್ತಾ ಇರತಕ್ಕಂಥದ್ದು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ ಗ್ರಹಣ. ಮಧ್ಯಕಾಲ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮಧ್ಯಕಾಲ. ಹಾಗೂ ವಿಶೇಷವಾಗಿ ಗ್ರಹಣದ ಮಧ್ಯರಾತ್ರಿ ವಿಶೇಷವಾಗಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷ ಗ್ರಹಣದ ಮೋಕ್ಷಕಾಲ ಆಗ್ತಕ್ಕಂಥದ್ದು. ಗ್ರಹಣ ದೃಶ್ಯ ಗ್ರಹಣ ಗ್ರಹಣದ ದೃಶ್ಯ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ವಿಶೇಷವಾಗಿ ಗ್ರಹಣದ ಆ ದರ್ಶನ ಆಗ್ತಕ್ಕಂತಹದ್ದು ದೃಶ್ಯ ಪುಣ್ಯಕಾಲ. ವಿಶೇಷವಾಗಿ ಮೋಕ್ಷಕಾಲ ಒಂದು ಗಂಟೆ ಇಪ್ಪತ್ತಾರು ನಿಮಿಷ. ಗ್ರಹಣದ ಪ್ರಾರಂಭ ಆಗುವ ಸಂದರ್ಭದಲ್ಲಿ ಸ್ನಾನ ಮಾಡಿಕೊಂಡು ದೇವರ ಪೂಜೆ ಮಾಡತಕ್ಕ ದೇವರ ಪೂಜೆ ಜಪಗಳು ಮಾಡತಕ್ಕಂಥದ್ದು. ಇನ್ನ ಗ್ರಹಣದ ಮಧ್ಯಕಾಲದಲ್ಲೂ ಆ ಗ್ರಹಣ ಮಧ್ಯಕಾಲ ಬಂದಾಗ ನಾವು ಸ್ನಾನಾದಿಗಳನ್ನು ಮಾಡಿಕೊಂಡು ದೇವರ ಜಪ ಮಾಡತಕ್ಕಂಥದ್ದು. ಗ್ರಹಣದ ಮೋಕ್ಷ ಆದ ಮೇಲೂ ಸಹ ನಾವು ಸ್ನಾನಾದಿಗಳನ್ನು ಮಾಡಿಕೊಂಡು ದೇವರ ಜಪಗಳನ್ನು ಮಾಡತಕ್ಕಂಥದ್ದು. ಯಾವತ್ತು ಗ್ರಹಣದ ಸಂದರ್ಭದಲ್ಲಿ ಗ್ರಹಣ ಆರು ಗಂಟೆ, ಇನ್ನು ಗ್ರಹಣ ಬರುವುದಕ್ಕೆ ಆರು ಗಂಟೆ ಇದೆ ಅನ್ನೋ ಸಂದರ್ಭದಲ್ಲೂ ಯಾವ ದೇವತಾ ಅರ್ಚನೆಗಳು ಮಾಡಬಾರ್ದು. ಎಲ್ಲ ದೇವಾಲಯಗಳಿರ್ಬೋದು, ಎಲ್ಲ ಕ್ಷೇತ್ರಗಳಿರ್ಬೋದು, ಎಲ್ಲವೂ ಆರು ಗಂಟೆ ಮುಂಚೆನೆ ಆ ಗ್ರಹಣದ ಶಕ್ತಿ ಪ್ರಾರಂಭ ಆಗಿರುತ್ತೆ. ಇಂದು ವಿಶೇಷವಾಗಿ ಚಂದ್ರಗ್ರಹಣ ಆದ್ರಿಂದ ಸೂರ್ಯ, ಚಂದ್ರ, ಭೂಮಿ ಇವೆಲ್ಲವೂ ಒಂದೇ ವೇದಿಕೆಯಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಹಳ ಕ್ರೂರವಾಗಿರುತ್ತೆ. ಹಾಗಾಗಿ ಗ್ರಹಣದ ಕಾಲದಲ್ಲಿ ದೇವತಾ ವಿಗ್ರಹಗಳಿಗೆ ಪೂಜೆ ಪುನಸ್ಕಾರ ಇರಲ್ಲ, ಜಪ ತಪಗಳಿಗೆ ಬಹಳ ಪ್ರಾಮುಖ್ಯತೆ. ಹಾಗೂ ಮನೆಯಲ್ಲಿ ಬೀಜಾಕ್ಷರಿ ಮಂತ್ರನೋ ಹಾಗೂ ನಿಮ್ಮ ಆರಾಧನೆ ಕುಲದೇವಿ ಆರಾಧನೆನೋ, ಇಲ್ಲ ಬ್ರಾಹ್ಮಣರು ಬ್ರಹ್ಮವಿದ್ಯೆ ಅರಿತವರು, ಇಲ್ಲ ದೊಡ್ಡ ದೊಡ್ಡ ಪುರೋಹಿತರುಗಳು, ಪಂಡಿತರು, ಜ್ಯೋತಿಷಿಗಳು ಅವರು ಅವರವರ ಆರಾಧ್ಯ ದೇವಿಗಳನ್ನ ನದಿ ತೀರದಲ್ಲಿರ್ಬೋದು, ಅವರವರ ಗೃಹ ಮನೆಯಲ್ಲಿರ್ಬೋದು ಆರಾಧನೆಯನ್ನ ಮಾಡ್ತಾರೆ. ಪ್ರತಿಯೊಬ್ಬರು ಗ್ರಹಣ ಎಲ್ಲರೂ ಆಚರಣೆ ಮಾಡಲೇಬೇಕು. ಇಲ್ಲ ಸ್ವಾಮಿ ನಾವು ರಾತ್ರಿ ಎಲ್ಲ ಪೂರ್ತಿ ವಯಸ್ಸಾಗಿದೆ, ಇಲ್ಲ ಮಾಡಕ್ಕಾಗಲ್ಲ ಅನ್ನೋರು ಗ್ರಹಣ ಪ್ರಾರಂಭ ಆದಾಗ ಸ್ನಾನ ಮಾಡಿಕೊಂಡು ದೇವರಿಗೊಂದು ಒಂದು ನೂರೆಂಟು ಬಾರಿ ಶಿವನ ಮಂತ್ರವನ್ನ ಪಠನೆ ಮಾಡಿಕೊಂಡು ಆನಂತರ ಬೆಳಗ್ಗೆ ಎದ್ದು ನೀವು ಸ್ನಾನಾದಿಗಳನ್ನ ಮಾಡಿಕೊಂಡು ಇವತ್ತೆಲ್ಲ ಮನೆಯಲ್ಲಿ ದರ್ಬೆಯನ್ನ ಇಡಬೇಕು. ಬೆಳಗ್ಗೆ ದರ್ಬೆ ಎಲ್ಲ ತೆಗೆದು ಸ್ನಾನ ಮಾಡಿ ದೇವ್ರ ಮನೆ ಎಲ್ಲವೂ ಶುದ್ಧ ಮಾಡಿ ದೇವ್ರ ವಿಗ್ರಹಗಳೆಲ್ಲವೂ ತೊಳಿಬೇಕು.